ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಗುಡಸ್ ಗ್ರಾಮದ ಶ್ರೀ ಬಸವೇಶ್ವರ ಆದರ್ಶ ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದಲ್ಲಿ ಪುಟಾಣಿ ಭಕ್ತಿ ಸಿದ್ದಯ್ಯ ಹಿರೇಮಠಳ ಪ್ರತಿಭೆ ಒಮ್ಮೆ ಕೇಳಿ.
ಇಷ್ಟರೇ ನಿಮ್ಗೇಕೆ ಕೊಡಬೇಕು ಕಪ್ಪ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮ್ಗೇಕೆ ಕೊಡಬೇಕು ಕಪ್ಪ? ಕಪ್ಪು ಮೋತಿ ಹಾಕೋದಕ್ಕೆಲ್ಲ ಭಾರತವನ್ನು ಬಿಟ್ಟದಕ್ಕೆ ಹರ.
ಈ ಒಂದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂಗವಾಗಿ ಪುಟ್ಟ ರಾಜ ಸ್ವಾತಂತ್ರ್ಯ ರಕ್ಷಣೆಗಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಚೆನ್ನಮ್ಮಳ ಪಾತ್ರದಲ್ಲಿ ಪುಟಾಣಿ ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಬಿ ಎಸ್ ಗುಡಸ್, ಮುಖ್ಯ ಅತಿಥಿಗಳಾದ ಅಪ್ಪಗೌಡ ಪಾಟೀಲ್, ಮುರುಗೇಂದ್ರ ಹಿರೇಮಠ್, ನಿವೃತ್ತಿ ಪಿಡಿಒ, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಪಾಲಕರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, ಗುಡಸ್.
ಇಷ್ಟರೇ ನಿಮ್ಗೇಕೆ ಕೊಡಬೇಕು ಕಪ್ಪ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮ್ಗೇಕೆ ಕೊಡಬೇಕು ಕಪ್ಪ? ಕಪ್ಪು ಮೋತಿ ಹಾಕೋದಕ್ಕೆಲ್ಲ ಭಾರತವನ್ನು ಬಿಟ್ಟದಕ್ಕೆ ಹರ.